ಸಂತಣ್ಣ ತೆಪ್ತು ನಿನ್ನ ಬಸ್ತಾನಿ.
ಹೌದು.
ಯಾನ ತಿಳಿದಿದಿ?
ಏನು?
ಪಿಂಟು ಮಾಸ್ತರ್ನ ಮಗನಾಗ ಎಚ್ಚರ್ಲೆ ಮಾತಾಡು.
ಹೌದು ಹೌದು.
ವಿಷಯ ಒಂದು ಕೇಳಿ ಮಾಡೋದು ಶ್ರೇಷ್ಠ, ಏನ ಕೇಳಾರ್ದೆ ಮಾಡೋದು ಶ್ರೇಷ್ಠ?
ಹೌದು.
ವಿಷಯ ನಡೆದ ಭಾಷಣ ಕೈಸಾ ಕರ್ನ ನರೇಂದ್ರ ಮೋದಿ ಜಿ ಕೋ ಪೂಛೋ.
ಹಾ ಹಾ.
धोती कैसा पहना देवेगौड़ा को पूछो.
ಹೌದಾ.
झूठ ನೋಡ್ರಿ ಕಾಮೇಶಿಯಮ್ಮ ಕೈಸಾ ಲಡನ ಸಿದ್ದರಾಮಯ್ಯ ಕೋ ಪೂಛೋ.
ಹೌದಾ.
झूठ कैसा बोलना निवಳಕೆಡ ಸಂತು ಮಾಸ್ತರ್ को पूछो.
ಹೌದಾ.
वो झूठ को घूट कैसा मारना ಅಳಗಿ phintu mastar को पूछो.
ಹೌದು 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 ಹೌದು.
ಸಂತಣ್ಣ ತೆಪ್ತು ನಿನ್ನ ಬಸ್ತಾನಿ.
ಹೌದಾ.
ಯಾನ ತಿಳಿದಿದಿ?
ಏನು?
ಪಿಂಟು ಮಾಸ್ತರ್ನ ಮಗನಾಗ ಎಚ್ಚರ್ಲೆ ಮಾತಾಡು.
ಹೌದು ಹೌದು.
ವಿಷಯ ಒಂದು ಕೇಳಿ ಮಾಡೋದು ಶ್ರೇಷ್ಠ, ಏನ ಕೇಳಾರ್ದೆ ಮಾಡೋದು ಶ್ರೇಷ್ಠ?
ಹೌದು.
ವಿಷಯ ನಡೆದದಿಲ್ಲ?
ನಡ್ದದ.
ಕೇಳಾರ್ದೆ ಮಾಡೋದು ನೀ ಏನು ಉದಾಹರಣೆ ಕೊಟ್ಟಿ?
ಬೇಕಲ್ಲ.
ಆ?
ಹೌದು.
ಯಾನ್ ಹೇಳ್ದಿ ನೀ ಕೇಳಾರ್ದೆ ಮಾಡೋದು? ಅರೆ ಗುಳ್ಳವನ ಕತ್ತಿನೇ ಹೇಳದ.
ಹೌದಾ.
ಅಲ್ಲದು ಕೇಳಾರ್ದೆ ಮಾಡದಿಂದ ಜಗತ್ತದಾಗ ಲಾಭ ಆಗಿರ್ಬೇಕು. ಆ ವಿಷಯ ಬಿಡಿಸ್ಬೇಕಾಗಿತ್ತು ನೀ.
ಹೌದು ಹೌದು.
ಎಲ್ಲ ಬಿಟ್ಟನ, ಅದು ಹಾಂಗ್ರಿ ಇದು ಹಿಂಗ್ರಿ, ಹಿಂದ ನಾಯಿ ಬೆನ್ನತ್ತದಂಗ ಓಡಿ ಹೊಂಟಾನ.
ಹೌದಾ.
ಏನ ಕೇಳ್ಬೇಕನ್ನೋದು ನಿನಗೆ ತಿಳಿಯಲ್ದ ಹೊಚ್ಚ ಗಾಬರಿಗೆ ಬಿದ್ದಿದಿ. ನಾರ್ಯಾನ ಮಾಡಿ ನಿನ್ನ ಹಣೆ ಬರ ಹೋಗಿ ಸುಮಾರದು.
ಹೌದು ಹೌದು.
ಮೊದಲೇ ಹೇಳಿದ ನಿನಗ, ಎಲ್ಲಾ ಕಡೆ ಹಾಡೋದು ಬೇರೆ, ಈ ಟೇಜಿಗೆ ಹಾಡೋದು ಬೇರೆ, ಬಹಳ ಬೆರಿಕೆದಿದ ಟೇಜ್ ಅಂತ ಹೇಳಿ.
ಹೌದು ಹೌದು.
ಯಾರಿಗೆ ಒಲಿತದ, ಯಾರಿಗೆ ಒಲೆಯಂಗಿಲ್ಲ.
ಹೌದು.
ಏನು ಮಾತಾಡ್ದಿನಿ? ಒಂದರ ಉದಾಹರಣೆ ಕರೆಕ್ಟ್ ಕೊಟ್ಟೇನು?
ಹೌದಾ.
ತಿರುಗಿ ಮಿರುಗಿ ಅವ ತೆಳಕುತ್ತವತ್ತನ ಬೀರ ದೇವ್ರದ್ದು ಅವ ಹೇಳ್ದ, ಸೂರಾಮದೇವಿಯ ಗರ್ಭದಾಗಿದ್ದಾಗ ಕೇಳಾರ್ದೆ ತನ್ನ ತಾಯಿಗೆ ಹೇಳ್ಯಾನ. ಪಿಂಟು ಮಾಸ್ತರ್ ನಾವು ಸಣ್ಣವ್ರು ಇದ್ದಾನ ಹಿಡಿದಿದ್ದು ನಂಗೆ ಗೊತ್ತ. ನೋಡ್ರಿ, ಹಿಂಗೆ ಹೇಳೋದು ನಿಮ್ಮ ವಿಷಯಗಳು.
ಹೌದಾ.
ನಾ ವಿಷಯ ಏನು ಮಾತಾಡಿದ ನಿನಗ?
ಹೌದು.
ಕಳಿನಾರಾಯಣಗೌಡ ಬುತ್ತಿ ತಗೊಂಡು ಬಂದ, ಬುತ್ತಿಯಾಗಿ ಸಹ ಯಾರಿಗೆ ಕೇಳಾರ್ದೆ ಹಾಕೊಂಡು ಬಂದಿದ, ಅದು ಸಿದ್ಧ ಕಾರ್ಯ ಶುದ್ಧ ಐತೇನು?
ಹೌದು ಹೌದು.
ಫಲ ಐತೇನೋ, ನಿಷ್ಫಲ ಐತದು?
ಹೌದಾ.
ಕೇಳಾರ್ದಿನೇ ಇಸ ಹಾಕೊಂಡು ಬಂದಿದ, ಅದು ಕೇಳಿದ. ಇದನ್ನು ನೀವು ಸಣ್ಣವರಿದ್ದಾಗ ಕೇಳಿಲ್ಲ ನೀವು? ಏನ್ ಕಿವಿಗೆ ಬಿದ್ದಿಲ್ಲ ನೀವು?
ಹೌದಾ.
ಹ್ಯಾಂಗೋ ಸಂತಣ್ಣ? ಆ?
ಹ್ಯಾಂಗಾಗೋದು?
ಅಲ್ಲಪ್ಪ, ಸಮಾಧಾನ ಮಾತಾಡು, ಏನು ಮಾತಾಡ್ತಿ ಮಾತಾಡು.
ಹೌದು.
ಹೇಳ್ತಾರ ಮಹಾತ್ಮರು, ಆತ್ಮ ಸುದ್ದಿಲ್ಲದೆ ವೇದಾಂತ ಓದಿದ್ರು ಫಲವೇನಯ್ಯ?
ಆಹಾ.
ವಚನದ ರಾಶಿ ಹರಿಸಿದ್ರು ಫಲವೇನಯ್ಯ?
ಹೌದು ಹೌದು.
ಶಾಸ್ತ್ರ ಮತಿಸಿದ್ರು ಫಲವೇನಯ್ಯ? ಹೊಳಿಯಲ್ಲಿ ಹುಳಿ ತೊಳೆದಂತೆ ನಮ್ಮಂತ ವೇಷಡಾಂಬಿಕರು ಮಾಡುವ ಭಕ್ತಿಗೆ ಶಿವಾವಲಿ ಅಂದ್ರೆ ಹ್ಯಾಂಗ ಒಲಿತಾನಯ್ಯ?
ಹೌದು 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 ಹೌದು.
ಆ? ನೀವಳ ಕೇಳ ಮಾಸ್ತರ.
ಆಹಾ.
ನಡೆಯಂಗಿಲ್ಲಪ್ಪ, ಬಹಳ ಎಚ್ಚರ್ಲಿ ವಿಷಯ ಬಿತ್ತಬೇಕು.
ಹೌದು.
ಹೇಳ್ತ ಕೇಳು, ಕೇಳಿ ಮಾಡೋದು ಜಗತ್ತದಾಗ ಲಾಭ ಏನಾಗ್ಯದ, ಜಗತ್ತದಾಗ ಹೆಸರು ಉಳಿದಿರ್ಬೇಕು.
ಹೌದು.
ಯಾನದ ಭೂಮಿ ತಲೆ ಮ್ಯಾಗ ಹೆಣ್ಮಗಳಾಗಿ ಹೋದಳು ಪತಿವ್ರತ ಹೆಣ್ಮಗಳ ಅನಲಾದೇವಿ ಅಂತೇಳಿ.
ಹೌದು ಹೌದು.
ಮೂರು ಲೋಕದಾಗ ಸುತಿ ಸಾರ್ತಿತ್ತು ಅನಲಾದೇವಿ ಅಂತ ಪತಿವ್ರತ ಹೆಣ್ಮಗಳು ಮತ್ತೊಬ್ರು ಯಾರು ಆಗಿಲ್ಲ ಅಂತೇಳಿ.
ಹೌದು ಹೌದು.
ಅನಲಾದೇವಿ ಗಂಡ ಹೆಳವಂಕ ಮುನಿ.
ಹೌದಾ?
ಕುಳ್ಯಾ ಗಂಡಿದ್ದ ಮಹಾರೋಗ ಹೊಡೆದಿತ್ತು.
ಹೌದು.
ಆದರೂ ಹೆಣ್ಮಗಳು ನೋಡ್ಲಿಕ್ಕೆ ದೇವಲೋಕದ ರಂಭ ನೋಡ್ದಂಗ ಅಟ್ಟು ಚೆಲುವಿಕೆ ಅನಲಾದೇವಿದ ಖರೆ. ಆ ಗಂಡಗ ಬಿಟ್ಟು ಪರಪುರುಷಗ ಕಣ್ಣೆತ್ತಿ ನೋಡಿತಲಕಿ.
ಹೌದು ಹೌದು.
ತನ್ನ ಗಂಡಗೆ ಬಿಟ್ಟು ಪರಪುರುಷಗ ಕಣ್ಣೆತ್ತಿ ನೋಡಿತಲ.
ಹೌದಾ?
ಹುಲ್ಲು ಗುಂಪದಾಗ ಸಂಸಾರ ಮಾಡ್ತಿದ್ರು. ಒಂದ ದಿನ ಹುಲ್ಲು ಗುಂಪದಾಗ ಅನಲಾದೇವಿ ಇಲ್ಲಾರದ ಸಮಯದೊಳಗ ಒಬ್ಬಕ್ಕಿ ವೇಷಿ ಹೆಣ್ಮಗಳು, ವೇಷಿ ಅಂದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ?
ಏನಾತು? ಗೊತ್ತಾಗ್ತದ.
ಆ ವೇಷಿ ಹೆಣ್ಮಗಳು ಹುಲ್ಲು ಗುಂಪದ ಮುಂದಿಂದ ಹೈದು ಹೊಂಟಿಳು. ಕುಳ್ಯಾಗಂಡಿದ್ರಿ, ಕೈಕಾಲ ಮಂಡ ಮಾರೋಗಿತ್ತು ಹೆಳವಂಕ ಮುನಿದು.
ಹೌದು ಹೌದು.
ಗುಂಪದ ಕುತ್ತಾಗಿ ಆಕಿನ ಮ್ಯಾಗ ನೆದರ್ ಹೋಯ್ತ ಈ ಒಂದು ಹೆಳವಂಕ ಮುನಿದು ದೃಷ್ಟಿ ಬಿತ್ತು.
ಹೆಳವಂಕ ಮುನಿದು. ಹೌದು.
ಮನಸ್ಸದಾಗ ವಿಚಾರ ಮಾಡ್ಲಿಕತ್ತ.
ಏನತ್ತ?
ಆಹಾ, ಎಷ್ಟು ರೂಪಿಸ್ತ ಹೆಣ್ಮಗಳದಾಳ, ಭಗವಂತ ಸೃಷ್ಟಿ ಮ್ಯಾಗ ಎಂತ ಎಂತ ಹೆಣ್ಮಕ್ಳಿಗೆ ತಯಾರು ಮಾಡ್ಯಾನ.
ಹೌದು ಹೌದು.
ಈಕಿನ ಮಂಚಕ್ಕೆ ಒಂದು ದಿನ ಹೋಗಿ ಈಕಿಗೆ ಕೂಡದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತದಲ್ಲ ಅಂತೇಳಿ ಸಂಕಲ್ಪ ತೊಟ್ಟ.
ಹೌದು ಹೌದು. ಹೆಳವಂಕ ಮುನಿ.
ಹೆಳವಂಕ ಮುನಿ ಅನಲಾದೇವಿ ಗಂಡ.
ಹೌದು.
ಅನಲಾದೇವಿ ಆಕೆ ಹೈದು ಹಾದಳು, ಪತಿವ್ರತ ಹೆಣ್ಮಗಳು. ಹೆಳವಂಕ ಮುನಿ ಹೆಂಡತಿ ಅನಲಾದೇವಿ ಗುಂಪಾದಾಗ ಬಂದಳು.
ಹೌದು.
ನೀರು ಕುಡ್ತಾಳ ಗಂಡಗ, ನೀರು ಕುಡಿಯಲಾದ.
ಹೌದಾ?
ಏನಾರಿ ಉಳ್ಳಕ್ ಕುಡಿಬೇಕಂದ್ರೆ ಊಟ ಮಾಡಲಾದ. ದಿನ ಹೊಳೆದಂಗ ನಿಮ್ಮ ಮುಖ ಹೊಳೆಲ್ದು, ಮುಖ ಬಾಡ್ಯದ, ಏನ ಕಾರಣದತ್ತೆ ಕೇಳಿದಳು.
ಹೌದು ಹೌದು.
ಏನಾರೇ ಮನಸ್ಸದಾಗ ಏನಾರೇ ಆದೇನಂದ ಬಳಕ ಅವಾಗ ಹೆಳವಂಕ ಮುನಿ ಹೇಳುತ್ತಾನ, ನೀ ಪತಿವ್ರತ ಹೆಣ್ಮಗಳಿದ್ದುದು ಖರೆ ಏನು?
ಏನತ್ತ? ಹೌದು.
ಖರೆ ಅಂದಳು.
ಹೌದು.
ನನ್ನ ಗಂಡಗ ಬಿಟ್ಟು ಅನ್ಯ ಎಷ್ಟು ಪುರುಷರದಾರ ಎಲ್ಲ ನನ್ನ ಸಹೋದರ ಸಮಾನತೆ ತಿಳ್ಕೊಂಡಿಳು.
ಹೌದು ಹೌದು.
ಗಂಡ ಏನು ಹೇಳ್ತಾನ ಹೇಳದ ಕೇಳುದು ಪತಿವ್ರತ ಹೆಂಡತಿ ಧರ್ಮದ ಅಂತ ಹೇಳ್ದ.
ಹೌದು.
ಯಾಕಾಗಲಿ ಏನು ಹೇಳ್ತೀರಿ ಹೇಳತ್ತೇಳಿ ಕೇಳ್ತಾಳಿಕಿ.
ಹೌದು.
ಅವಾಗ ಅನಲಾದೇವಿಗೆ ಹೇಳ್ತಾನ ಗಂಡಿದ್ದವ, ನೀ ಇಲ್ಲದ ಸಮಯದಾಗ ಈ ಹುಲ್ಲು ಗುಂಪಾದಾಗ ಒಬ್ಬಕ್ಕಿ, ಈ ಹುಲ್ಲು ಗುಂಪಾದ ಮುಂದಿಂದ ಒಬ್ಬಕ್ಕಿ ವೇಷಿ ಹೆಣ್ಮಗಳು ಹೋಗ್ಯಾಳ.
ಏನ್ ಹೇಳ್ದ? ಹೌದು.
ಆಕೆ ಯಾರದಾರ ಗೊತ್ತಿಲ್ಲ.
ಹೌದು.
ಆಕಿನ ಮ್ಯಾಗ ನನ್ನ ಮನಸ್ಸಾಗಿ ಅದ ದೃಷ್ಟಿ ಬಿದ್ದದ.
ಹೌದು.
ಆಕಿನ ಮಂಚಕ್ಕೆ ಒಂದು ದಿನ ಹಾಕಿರ್ಲಿ ಒಯ್ದು ಕರ್ಕೊಂಡು ಆಕಿನ ಮಂಚಕ್ಕೆ ಒಯ್ದು ಬಿಟ್ಟಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತದ. ನಿಜವಾದ ನೀ ಪತಿವ್ರತ ಧರ್ಮ ಇತ್ತಂದ್ರೆ ಒಯ್ದು ಬಿಡು ಅಂದ.
ಹೌದು ಹೌದು. ಏನತ್ತ ಅಲ್ಲಾದೇವಿ?
ಅವಾಗ ಅನಲಾದೇವಿ ಯಾಕಾಗಲಿ ಅಂದಳು. ಆ ಹೆಣ್ಮಗಳು ಯಾವಾಕೆ ಹೋಗ್ಯಾಳ ಖೂನು ಮಾಡ್ಕೋಬೇಕಲ್ಲ.
ಹೌದು.
ಕಂಡು ಹಿಡಿಬೇಕಂತೇಳಿ ವಿಚಾರ ಮಾಡಿ ಹೆಣ್ಮಗಳ ಮನೆ ಖೂನು ಮಾಡ್ಕೊಂಡಳು.
ಹೌದು.
ನಸ್ಕಿನ 4 ಗಂಟೆಗೆ ದಿನಂಪ್ರತಿ ಆ ವೇಷಿ ಹೆಣ್ಮಗಳ ಮನೆ ಮುಂದೆ ಹೋಗಿ ಅಂಗಳ ಕಸ ಹೊಡೆದು ಸಡ ಹೊಡೆದು ರಂಗೋಲಿ ಹಾಕಿ ಬರ್ಲಿಗತ್ತಳು.
ಹೌದು.
ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು.
ವೇಷಿ ಹೆಣ್ಮಗಳಂದಳು, ನಾರೇ ವೇಷಿ ಇದ್ದ, ನನ್ನ ಮನೆ ಮುಂದೆ ಇಂಥ ರಂಗೋಲಿ ಹಾಕಿ ಹೋಗಂತ ಹೆಣ್ಮಗಳು ಯಾರಿದ್ದಿರ್ಬೇಕು?
ಹೌದು. ಹೌದು ಹೌದು.
ಕಂಡು ಹಿಡಿಬೇಕಂದಳಿಕಿ.
ಹೌದು.
ಮರುದಿವಸಕ್ಕೆ ನೆಸ್ಕಿಂದ ಹೋಗಿ ಏನು ಸಡ ಹೊಡೆದು ರಂಗೋಲಿ ಹಾಕ್ತಿದ್ಳು. ವೇಷಿ ಹೆಣ್ಮಗಳು ಅನಲಾದೇವಿ ಕೈ ಹಿಡಿತಾಳ.
ಹೌದು ಹೌದು.
ಯವ್ವ, ಪತಿವ್ರತ ಮುತ್ತೈದಿ ಹೆಣ್ಮಗಳು ಇಂಥ ವೇಷಿ ಮನೆ ಮುಂದೆ ಬರಬಾರ್ದವ್ವ.
ಹೌದು ಹೌದು.
ನೋಡ್ರಿ, ವೇಷಿ ಯಾರತ್ತಾಳ, ನೀ ಪತಿವ್ರತ ಇದ್ದಿ, ಮುತ್ತೈದಿ ಪತಿವ್ರತ ಹೆಣ್ಮಗಳು ನನ್ನಂತ ಕೆಟ್ಟ ವೇಷಿ ಮನೆ ಮುಂದೆ ಬರಬಾರದಂತ ಹೇಳ್ತಾಳ.
ಹೌದಾ? ಹೌದು ಹೌದು.
ಅವಾಗ ಅನಲಾದೇವಿ ಅತ್ತಾಳ, ನಿನ್ನ ಮನೆಗೆ ನಾ ಬಂದು ರಂಗೋಲಿ ಹಾಕೋದು ಒಂದು ಕಾರಣ ಅದ.
ಹೌದು.
ಏನದ ಹೇಳು, ನಾ ಏನು ಹೇಳ್ತೀನಿ ಹೇಳೋದು ಕೇಳ್ತೇನಂಗ ನನ್ನ ಕೈ ಮುಟ್ಟಂದಳಕಿ.
ಹೌದು.
ಕೈ ಮುಟ್ಟುತ್ತಳ ವೇಷಿ ಹೆಣ್ಮಗಳು.
ಹೌದು.
ಅವಾಗ ಹೇಳ್ತಾಳ, ನಾ ಇಲ್ಲದ ಸಮಯದಾಗ ಹುಲ್ಲು ಗುಂಪದಾಗ ನನ್ನ ಗಂಡ ಕುಳೆಯಾದ, ನಮ್ಮ ಹಾರೋ ಹೊಡೆದ, ಮಂಡಗೈ ಮಂಡಗಾಲದಾವ.
ಹೌದು.
ನಿನ್ನ ಮ್ಯಾಗ ನನ್ನ ಗಂಡನ ದೃಷ್ಟಿ ಹೋಗ್ಯದ, ನಿನ್ನ ಮ್ಯಾಗ ಮನಸ್ಸಾಗ್ಯದ ತಾಯಿ, ಒಂದು ದಿನ ಹಾಕಿರ್ಲಿ ನನ್ನ ಗಂಡಗ ನಿನ್ನ ಮಂಚಕ್ಕೆ ಕರ್ಕೊ ಅಂದಳು.
ಹೌದು ಹೌದು. ಏನು ತಳೆ ಯಶಿ ಹೆಣ್ಮಗಳು.
ಇದ್ಯಾರ ಬಹಳ ದೊಡ್ಡ ಮಾತಂದಳಿಕಿ.
ಹೌದು.
ಎಷ್ಟೋ ಮಂದಿ ಕೂಡಿ ನನ್ನ ಸಂಗಟ ಕೆಟ್ಟಿದನ, ಬಹಳ ಮಂದಿ ಸಂಗಟ ಕೂಡಿದ, ಯಾಕಾಗಲಿ ನಿನ್ನ ಗಂಡಗ ನಾಳೆಗೆ ತಗೊಂಡ ಬಾ ನನ್ನ ಮಂಚಕ್ಕಂದಳಕಿ.
ಹೌದು ಹೌದು.
ಅವಾಗ ಅನಲಾದೇವಿ ತನ್ನ ಹೊಳ್ಳಿ ಗುಂಪಕ್ಕೆ ಬಂದಳು. ಬುಟ್ಟಿ ಒಳಗ ಕುಳ್ಯಾಗಂಡಿದ್ದ ಬುಟ್ಟ್ಯಾಗ ಕುಣಿಸ್ಕೋತಾಳ.
ಹೌದು.
ಸಿಂಬಿ ಮಾಡಿ ತಲೆ ಮ್ಯಾಗ ಸಿಂಬಿ ಇಟ್ಟಳು, ತಲೆ ಮ್ಯಾಗ ಬುಟ್ಟಿ ಹೊರತಾಳ. ಮುತ್ತೈದೆ ಪತಿವ್ರತ ಹೆಣ್ಮಗಳು ವೇಷಿ ಮನೆಗೆ ಗಂಡಗ ತಗೊಂಡು ಹೋಗುತ್ತಾಳ.
ಹೌದು ಹೌದು.
ಕೇಳಿ ಮಾಡೋದು ಜಗತ್ತದಾಗ ಹೆಂಗ ದೊಡ್ಡದ ಹೇಳ್ತ ಕೇಳ್ರಿ.
ಹೌದಾ?
ಗಂಡ ಹೇಳದ ಮಾತು ಕೇಳದಕ್ಕಿದ್ದಳು, ಗಂಡನ ಮಾತು ಕೇಳದಕ್ಕಿದ್ದಳಿಕಿ.
ಹೌದು.
ಗಂಡಗ ತಗೊಂಡ ಹೊಂಟಳು ಹೊಂಟಳು. ದೊಡ್ಡ ಆಲದ ಗಿಡ ಇತ್ತು. ಆ ಗಿಡದ ಮ್ಯಾಗ ಶಾಂಡಿಲ್ಯ ಋಷಿ ತಪಾ ಕೂತಿದ. ಹ್ಯಾಂಗ್ರಿ?
ಹ್ಯಾಂಗ?
ಕಾಲ ತಿಡ್ಕಾಲ ಹಾಕಿದ, ತೆಳಗ ತಲೆ ಬಿಟ್ಟಾನ, ಮ್ಯಾಗ ಕಾಲ ತಿಡ್ಕಾಲ ಹಾಕ್ಯಾನ, ತಪ ಮಾಡ್ಲಿಕತ್ತಾನ.
ಹೌದು.
ಬುಟ್ಟ್ಯಾಗ ತಗೊಂಡು ಹೋಗುವಾಗ ಗಂಡನ ಎರಡು ಕಾಲ ಬುಟ್ಟ್ಯಾನ ಹೊರಗೆ ಬಿದ್ದೆವು.
ಹೌದು.
ಬುಟ್ಟ್ಯಾನ ತಗೊಂಡು ಹೋಗ್ತಿಳು, ಗಂಡನ ಕಾಲ ಋಷಿ ತಲೆಗೆ ಬಡಿತು.
ಹೌದು.
ಅವಾಗ ಋಷಿ ಶ್ರಾಪ ಕೊಡ್ತಾನ ಅನಲಾದೇವಿ ಗಂಡಗ.
ಏನತ್ತ?
ನನ್ನ ತಲೆಗೆ ಯಾವನ ಕಾಲ ಹತ್ತದ, ಸೂರ್ಯ ನಾಳೆಗೆ ಸೂರ್ಯ ಹೊಂಡೂರ್ದಾಗ ಅವನ ಶರೀರ ಸಾವಿರ ತುಕಡಿ ಆಗಲಿ ಅಂತೇಳಿ ಶ್ರಾಪ ಕೊಟ್ಟ.
ಹೌದು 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 ಹೌದು.
ನೋಡ್ರಿ, ಬುಟ್ಟಿ ತೆಳಗೆ ಇಟ್ಟಳು ಪತಿವ್ರತ ಹೆಣ್ಮಗಳು.
ಹೌದಾ?
ಯಾನಂದಳು, ನಾ ಮುತ್ತೈದಿ ಪತಿವ್ರತ ಹೆಣ್ಮಗಳಿದ್ದ, ನನ್ನ ಗಂಡನ ಶರೀರ ನಾಳೆ ಸೂರ್ಯ ಹೊಂಟಂದ್ರೆ ಶರೀರ ಸಾವಿರ ತುಕುಡಿ ಆಗತ್ತವ, ನನಗ ಮುತ್ತೈದಿ ಹೋಗತ್ತದ.
ಹೌದು.
ನನ್ನ ಮುತ್ತೈತನ ಭಾಗ್ಯ ಹೋಗ್ತದ. ನನ್ನ ಬಳಿ ಪತಿವ್ರತ ಧರ್ಮ ನಿಜವಾಗಲೂ ಖರೆ ಇತ್ತಂದ್ರೆ ಸೂರ್ಯನೇ ಹೊಂಡಬಾರ್ದಂತೆ ಸೂರ್ಯ ಗಾಣಿ ಇಟ್ಟಳು.
ಹೌದು ಹೌದು ಹೌದು.
3 ದಿನ 3 ಗಳಿಗೆ ಸೂರ್ಯ ಹೊಂಡಲಾದ.
ಹೌದಾ?
ಪರಮಾತ್ಮ ಬ್ರಹ್ಮ ವಿಷ್ಣು ಮಹಾದೇವಗ ಚಿಂತೆ ಆಯ್ತು.
ಹೌದಾ?
ಎಲ್ಲರ ಅನಲಾದೇವಿ ಬಳಿ ಬರ್ತಾರ. ಯವ್ವ ಮುತ್ತೈದಿ ಪತಿವ್ರತ ಹೆಣ್ಮಗಳು ಮೂರು ಲೋಕದಾಗ ನೀ ಹೆಚ್ಚಿನಕ್ಕಿದ್ದಿ.
ಹೌದು.
ಜಗತ್ತೆ ಅಲ್ಲೊಳ ಕಲ್ಲೊಳ ನಡೆದ ಕತ್ತಲು ಬಿದ್ದದ.
ಹೌದು.
ಆಣಿ ಹೊಳಿತುವ ಆ ಸೂರ್ಯ ಹೊಂಡಲಿ. ಅವಾಗ ಅಲ್ಲಾದೇವಿ ಅಂದಳು, ನನ್ನ ಗಂಡ ಸೈತನ ನನ್ನ ಮುತ್ತೈತನ ಹೋಗುತ್ತದಂದಳು.
ಹೌದು.
ನಿನ್ನ ಗಂಡಗ ಹೊಳಿ ಅಬಸೋ ಭಾರ ನಂದದಂದ್ರು ಅವರು.
ಹೌದು.
ಅವಾಗ ಆಣಿ ಹೊಳೆ ತೊಂಡಳು. ತೊಂಡ ಬಳಕ ಬುಟ್ಟ್ಯಾಗ ಸಾವಿರ ತುಕಡಿ ಅದು ಋಷಿ ಆಡಿದ ಮಾತು ಹುಸಿ ಹೋಗಲಿಲ್ಲ. ಅವಾಗ ಬ್ರಹ್ಮ ವಿಷ್ಣು ಮಹಾದೇವ್ ತಥಾಸ್ತು ಅಂದ್ರು. ಹೂವಿನ ಮಳಿ ಒಳಗ ಬಿತ್ತು ಬುಟ್ಟ್ಯಾಗ ಸುಶಿರ್ಭೂತಾಗಿ ಮಾರುವಾಗ ಹೋಗಿ ಸುಶಿರ್ಭೂತಾಗಿ ಗಂಡ ಹೆಳವಂಕ ಮುನಿ ಎದ್ದು ನಿತ್ತ.
ಹೌದು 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 ಹೌದು.
ಇಲ್ಲಿ ಒಂದು ಮಾತು ಹೇಳೋದದ.
ಏನ್ ಹೇಳುದು ಮಾತ?
3 ದಿನ 3 ಗಳಿಗೆ ಸೂರ್ಯಾಗ ತರುವುದಕ್ಕಾಗಿ ಗಂಡನ ಆಜ್ಞೆ ಪಾಲಿಸಕ್ಕೆ ಗಂಡನ ಮಾತು ಕೇಳಕ್ಕೆ ಪತಿವ್ರತ ಹೆಣ್ಮಗಳಿದ್ದಳು.
ಹೌದು.
3 ಗಳಿಗೆ 3 ಏನು 3 ಗಳಿಗೆ 3 ದಿನ ಸೂರ್ಯಾಗ ತರುವುದಕ್ಕಾಗಿ ಅನಲಾದೇವಿದಿಂದ ಜಗತ್ತದಾಗ 3.5 ಮೂರು ತುಳಿದದ. ಇನ್ನು ಗಂಡನ ಮಾತು ಕೇಳೋದಕ್ಕಾಗಿ ಗುರುತು ತುಳಿದದ ಜಗತ್ತದಾಗ. ಇದು ಕೇಳಿ ಮಾಡೋದದ.
ಹೌದು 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 ಹೌದು.
ಯಾನದಿದು?
ಕೇಳಿ ಮಾಡೋದು.
ಇಂಥದ್ದು ಮಾತಾಡು. ಗಾಬರಿಗೆ ಬಿದ್ದು ಟೈಮ್ ಆಗ್ತದಪ್ಪ, ಏನಾರು ಮಾತಾಡಿ ಹೋಗಬೇಡ.
ಹೌದಾ?
ಏನು ಬಿತ್ತಬೇಕಾಗ್ಯದ ಅದು ಬಿತ್ತು.
ಹೌದು ಹೌದು.
ಏನು ನೀ ಬಿತ್ತಬೇಕಾಗ್ಯದ ನೋಡು, ಅದು ಬಿತ್ತು.
ಹೌದಾ?
ಬಿತ್ತಲಾರ ವಿಷಯ ಬಿತ್ತದೆ ಅಂದ್ರೆ ಜ್ಞಾನ ಬರಂಗಿಲ್ಲ. ಸಂತು ಮಾಸ್ತರ್ ಗಾಬರಿಗೆ ಬೀಳ್ಬೇಡಪ್ಪ, ಪಿಂಟು ಮಾಸ್ತರ್ ನಿನಗೇನೋ ಮಾಡವ.
ಹೌದು ಹೌದು.
ಕೇಳಾರ್ದೆ ಮಾಡುದು ಜಗತ್ತದಾಗ ಮುಕ್ತಿ ಹೋಗಿರ್ಬೇಕು ಅಂತದ್ ಒಂದರೆ ಉದಾಹರಣೆ ಕೊಡು.
ಹೌದಾ?
ಜಗತ್ತದಾಗ ಕೇಳಿ ಮಾಡುವುದೇ ಶ್ರೇಷ್ಠದ.
ಹೌದು.
ಜಗತ್ತದಾಗ ಒಂದು ಮಾತು ಹೇಳ್ತಾ, ರಾಮ ಜಗತ್ತದ ಒಡೆಯ ಇದ್ದ.
ಕೇಳಿ ಮಾಡೋದು ಶ್ರೇಷ್ಠ ಅದ. ಹೌದು.
ಹೆಂಡತಿ ಸೀತಾ ಹುಲ್ಲು ಗುಂಪಾದಾಗ ಕಾಮ್ಯಕ್ಕೆ ವನದೊಳಗ ದಿನ ಕಳಿತಿದ್ರು.
ಹೌದು.
ರಾವ ಮಾರೀಚ ಎಂಬುದು ಜಿಂಕೆ, ರಾಕ್ಷಸ ಜಿಂಕೆಯಾಗಿ ಟಣ ಟಣ ಹಾರಿ ಹೋಗುವಾಗ ಸೀತಾ ಏನತ್ತಾಳ, ಆ ಜಿಂಕೆ ಬೇಕು ನನಗೆ, ಅದ್ರ ಮ್ಯಾಗ ಮನಸ್ಸಾಗ್ಯದಂದಳು.
ಹೌದು.
ರಾಮ ಬೆನ್ನತ್ತಿ ಹೋದ.
ಹೌದು.
ಬಾಣ ಹೊಡೆದ ಬಳಕ ಲಕ್ಷ್ಮಣನಂಗ ಧನಿ ತೆಗೆದು ಕೂಗುತ್ತು.
ಹೌದು.
ಕೂಗಿದ ಬಳಕ ಲಕ್ಷ್ಮಣಗೆ ಸೀತಾ ಆತಿಗೆ ಹೇಳ್ತಾಳೆ, ಏನೋ ಲಕ್ಷ್ಮಣ, ನಿನ್ನ ಅಣ್ಣಗೆ ಏನಾಗ್ಯದ ನೋಡು, ಹೋಗು, ನಿನ್ನ ಅಣ್ಣ ಕರಿಲಿಗತ್ತನ ಅಂದ ಬಳಕ ಲಕ್ಷ್ಮಣ ಹೇಳ್ತಾನ, ನನ್ನ ಅಣ್ಣ ಜಗತ್ತದ ಒಡೆಯದಾನ.
ಲಕ್ಷ್ಮಣ, ಹೌದು.
ನನ್ನಣ್ಣ ಜಗತ್ತದ ಮಾಲಕದಾನ, ನನ್ನ ಅಣ್ಣಗೆ ಏನಾಗಂಗಿಲ್ಲ ಅತ್ತಿಗೆ ಅಂತ ಹೇಳ್ದ.
ಜಗತ್ತದ ಒಡೆಯದಾನ, ಹೌದು.
ಏನೋ ಲಕ್ಷ್ಮಣ, ನಿನ್ನ ಅಣ್ಣ ಸೈಬೇಕು, ನಿನ್ನ ಅತ್ತಿಗೆಗೆ ಆಳ್ಬೇಕು ಅನ್ನೋದು ಭಾವ ಬಂದದೇನಂತ ಕೇಳಿದಳು.
ಹೌದು ಹೌದು. ಲಕ್ಷ್ಮಣ ಏನತ್ತನಾಗ?
ಅವಾಗ ಯಾವಾಗ ಈ ಇಂಥ ಮಾತು ನಿನ್ನೊಳಗೆ ಬಂದದಂದ್ರ ನಂದು ಒಂದು ಮಾತು ಕೇಳಂದ.
ಹೌದು ಹೌದು.
ನೋಡ್ರಿ, ನಂದು ಒಂದು ಮಾತು ಕೇಳತ್ತೇಳಿ ಒಂದು ಮಂಡಲ ಹೊಡೆದ.
ಹೌದು.
ಯಾವಾದೇ ಪ್ರಸಂಗ ಈ ಮಂಡಲ ದಾಟಿ ಬೇಡತ್ತೇಳಿ ಅಣ್ಣಗೆ ಹುಡುಕಲಕ್ಕೆ ಹೋದ. ರಾವಣ ಬಂದ ಬಳಕ ಲಕ್ಷ್ಮಣನ ಮಾತ ಕೇಳಾರ್ದೆ ಮಂಡಲ ದಾಟದಿ ರಾಮನ ಅಬ್ರು ಕಳೆದಿಟ್ಟಿದೆ ಹುಚ್ಚಿ. ಜಗತ್ತಿದಾಗ ಕೇಳಿ ಮಾಡೋದು ದೊಡ್ಡದದ.
ಹಾ ಹಾ.
ಇಂಥ ಉದಾಹರಣೆ ಕೊಡು ಅಂದ್ರೆ ನಿನಗ ಜ್ಞಾನ ಬರ್ತದ, ಮಂದಿಗೆ ಮಾತು ಮಾತಾಡಿದ್ರೆ ಬೋಧನೆ ಸಿಗುತ್ತದ.
ಹೌದು ಹೌದು.
ಬಿಟ್ಟಿದಿ ಯಾವಾದ್ರೆ ಹೇಳ್ಕೊತ ಕೂತಿ. ಒಂದು ಮಾತು ಕೇಳ್ದವ ನನಗ, ಅಂಶದ ಮುತ್ಯ ಕೈಲಾಸ ಇಳದ ಬಂದತ್ರಿ, ಬರಾಗ ಒಟ್ಟ ಹಿಂದೆ ನೋಡಬೇಡತ್ತೆ ಗುರುವಿನ ಆಜ್ಞೆ ಆಗಿತ್ತು.
ಹೌದು.
ಒಂದು ಗುಡ್ಡದ ಮ್ಯಾಗ ಕೂತ್ರತ್ತ ಶೀತ್ನಿ ಬೇಡದತ್ತ ಶಂಕರ್ಲಿಂಗನ ಶಿಷ್ಯಾಗ.
ಹೌದು.
ಮಾಸ್ತರ್ ನಿನಗೊಂದು ಮಾತು ಹೇಳತ್ತ, ಪ್ರಶ್ನೆ ನಿನಗ ಮಾಡ್ಲಿಕ್ಕೆ ಬರ್ತಿತ್ತು ಮಾಡು.
ಹೌದಾ?
ಯಾವರೇ ದೀಡ್ ಪಂಡಿತ ಒಂದು ಬುಕ್ದಾಗ ಹಿಂಗ ಬರದಾನ ಅಂತೇಳಿ ಅದು ತಂದು ಇಲ್ಲಿ ತೋರ್ಸಲಿಕ್ಕೆ ಹೋಗಬೇಡ.
ಹೌದು ಹೌದು.
ಹಾಲು ಮತ್ತ ಹಿಂಗ ಕೇಳಿನಿ ಹದಿಗೆಡ್ಸಲ್ಗತ್ತೀರಿ ನೀವು.
ಹೌದಾ?
ಅಂಶದ ಮುತ್ಯ ದ್ರೋಣಗಿರಿ ಪರ್ವತ ಮಂದಲಗಿರಿ ಪರ್ವತ ಸಂಚಾರ ಮಾಡ್ಕೋತ ಮಾಡ್ಕೋತು ಪಾಂಡವರ ಮನೆ ಒಳಗ ವಾರಕ್ಕೊಮ್ಮೆ ಊಟ ಮಾಡಿ ವಾರದ ಒಡೆಯ ಅನಿಸ್ಕೊಂಡು ಮುಂದೆ ಮಾಯಾದ ಗುಡ್ಡಕ್ಕೆ ಹೋಗಿ ಹೊಳ್ಳಿ ನೋಡೋದಕ್ಕಾಗಿ ಶಿವಪುರ ಹಟ್ಟಿ ಹೋಗಿ ಗುರುಮಾಯನಾದ ಮಕಣಾಪುರ ಸಿದ್ಧಟ್ಟಿಗೆ ಉಳ್ದ.
ಹೌದು ಹೌದು.
ಬಿಟ್ಟಿದಿ ಅಂಶದ ಮುತ್ತ ಶೀತ್ನಿ ತಿನ್ನಂಗಾಗಿತ್ತ ನೋಡ್ರಿ. ಶೀತ್ನಿ ಇವ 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 ಒಯ್ದು ಕೊಡವ ಅಲ್ಲಿ ಶೀತ್ನಿ. ಹಿಂಗೆ ನಿನ್ನ ಪ್ರಶ್ನೆ ತಲೆ ಜಾಡಿಸಿರ್ಬೇಕು ಅಂತದ ಮಾತಾಡು.
ಹೌದಾ? ಹೌದು ಹೌದು.
ಯಾವರೇ ಒಂದು ಬುಕ್ನಾಗ ಬರ್ದಾನ ಅದು ತಂದು ಇಲ್ಲಿ ಶೀತ್ನಿ ಬೇಡಗತ್ತಾನ. ಅಂಶದ ಮುತ್ತೆ ಶೀತ್ನಿ ಶೀತ್ನಿ ಮ್ಯಾಗ ಮನಸ್ಸೋಗಿತ್ತು ಒಂದು ಇಂಥದ್ದು ನಿನ್ನ ಪ್ರಶ್ನೆ ಅಲ್ಲ ಹುಚ್ಚ, ಇದಕ್ಕೆ ಪ್ರಶ್ನೆ ಅನ್ನಂಗಿಲ್ಲ.
ಹೌದಾ?
ಹಾ, ಈಗ ನೀ ಒಂದು ಹಿಂಗೆ ಕೇಳ್ತಿ, ಮಾಳಿಂಗರಾಯ ಮುತ್ತೆ ಹರ್ತಿನ ಬ್ಯಾಳ ಗುಡ್ಡಕ್ಕೆ ಹೋಗುತ್ತಾನ ಏ ಸಾರಿ ನೀರು ಕುಡ್ದನತ್ತೆ ನಾ ಕೇಳ್ದಂದ್ರೆ ನೀ ಏನ ನಾವು? ಇವು ಪ್ರಶ್ನೆಗಳು ಹುಚ್ಚ ಮಾಡ್ಲಿಕ್ಕೆ ಬರಲ್ಲ ನಿನಗ.
ಹೌದಾ?
ಮಂದಿಗೆ ನೋಡಿ ನೀ ಗಾಬರಿಗೆ ಬಿದ್ದಿದ್ದಿ. ಚಲೋ ಪ್ರಶ್ನೆ ಮಾಡು. ಪಿಂಟು ಮಾಸ್ತರ್ಗೆ ಹ್ಯಾಂಗಾರೆ ಮಾಡಿ ಒಗಿಬೇಕಂತೇಳಿ ಗುರಿ ಇಡು, ನೀ ಒಂದು ಸಾರಿ ಒಗದೆ ಒಗಿತಿ.
ಹೌದು ಹೌದು.
ಅದು ಬಿಟ್ಟಿದಿ ಶೀತ್ನಿ ತಿತ್ತಾನ ಬೆಲ್ಲ ತಿತ್ತಾನ ಇದು ತಂದಿದ್ದಿ ನನ್ನ ಮುಂದೆ.
ಹೌದಾ?
ಹೋಗ್ಯಾರ ಎಷ್ಟೋ ಮಂದಿ ನಟ ಮದನಾಗೆ ಬುಕ್ಕದ ಬೆನ್ ಹತ್ತಿ.
ಹೌದು.
ಬುಕ್ ಅದ ಅಂತೇಳಿ ಕೆಡ್ಸೋಡಕ ಬುಕ್ದಾಗ ಜ್ಞಾನಿ ಇಲ್ಲ.
ಹೌದು.
ನಮ್ಮಂತ ಶಾಣ್ಯಾರ 4 ದಿನ ಹಾಡಿಕೆ ಮಾಡೋದ್ರಿ. ಒಬ್ಬ ಸುಳ್ಳು ಹೇಳಂಗಿಲ್ಲ ನಿಮ್ಗೆ, ಸತ್ಯವಾಗಲು ಹೇಳ್ತ ಒಬ್ಬ ಶಾಣೆ ಏನ್ ಬರ್ದಾನ ಅದು ಈಗ ಯೂಟ್ಯೂಬ್ ಮ್ಯಾಗ ಮಾತಾಡಬೇಡ್ದು ನಾ ಮತ್ತೆ ನನಗೊಂದು ವರ್ಷ ಕುಂಡ್ರಸ್ತಾರೆ ಇಲ್ಲ ಅದು.
ಇರ್ಲಿ, ಅದು ಬೇಡ.
ಹಾ, ಅದು ಒಂದು ಅಂಜಿಕೆ ನನಗೆ.
ಹೌದು.
ಏನು ಮಾಡೋದು, ಏನ್ರ ಮಾತಾಡಕ್ ಹೋಗ್ತೇವೆ ಪಿಂಟು ಹಿಂಗೆ ಮಾತಾಡ್ದ ಕುಡಿಸ್ರಿ ಮಗನಿ ಒಂದು ವರ್ಷ ಹಿಂಗತ್ತಾರ. ಏನು ಮಾಡೋದು ಬಿಡಪ್ಪ, ಬುಕ್ನಾಗ ಎಲ್ಲ ತೆಪ್ಪಿ ಸಿಕ್ಕಂಗೆ ಬರದಾರ, ಆ ಬುಕ್ಕದ ಬೆನ್ನ ಬಿಡು.
ಹೌದಾ?
ನಿನಗೆ ಏನು ಸಿದ್ಧಾಟಿಗೆ ತಿಳಿತದ ನೋಡು, ಆ ಸಿದ್ಧಾಟಿಗೆ ಮಾತಾಡೋ ಬ್ರಹ್ಮಜ್ಞಾನ ಬಂದಿರಬೇಕು.
ಹೌದು.
ಇಲ್ಲಿ ನಿನಗೆ ನಾವೊಂದು ಮಾತು ಇಲ್ಲಿ ಹ್ಯಾಂಗ ಕೇಳೋದು ಹೇಳ್ತ ಕೇಳು.
ಹ್ಯಾಂಗೆ ಕೇಳುದು?
ಬೀರದೇವರ ಅಣ್ಣ ಅಕ್ಕ ಮಾಯಕ್ಕನ ಜೊತೆ ಜಗಳಾಡ್ದ.
ಹೌದು.
ಪರಿಪರಿದಿಂದ ಸಣ್ಣವಿದ್ದಾಗ ಹಠ ತೊಟ್ಟ, ನಾ ಏನು ಬೇಕು ಬೇಡಿದೆಲ್ಲ ಕೊಟ್ಟಾಳ.
ಹೌದು.
ಹೌದಲ್ಲ?
ಹೌದು.
ಬೆಕ್ಕಿಗೆ ಹೊಡೆದದಕ್ಕಾಗಿ ಜಗಳ ಬತ್ತ ಅಕ್ಕ ತಮ್ಮನಲ್ಲಿ.
ಹೌದು.
ಸಿದ್ಧಟಿ ವಿಷಯ ಹ್ಯಾಂಗ ಕೇಳೋದು ಲಕ್ಷ ಇಡ್ರಿ.
ಹೌದಾ?
ಜಗಳ ಬಂದ ಬಳಕ ಮುಂದೆ ಬೀರದೇವರಿಗೆ ಅಕ್ಕ ಮಾಯಕ್ಕ ಏನ್ ಹೇಳಿದಳು?
ಏನು ಹೇಳಿದಳು?
ಬೀರು ಇನ್ನು ನಂದು ನಿಂದ ನಡೆಯಂಗಿಲ್ಲ ತಿಳಿ ಕುರಿ ಹಿಂಡನಾಗ ಅಡ್ಡ ಒಂದು ಬಡಿಗೆ ಒಗದಳು.
ಹೌದು.
ಅರ್ಧ ನೀ ತಗೋ, ಅರ್ಧ ನನಗಿರ್ಲಿ ಅಂದಳು.
ಹೌದು.
ನೋಡ್ರಿ ವಿಷಯ ಹೆಂಗದ. ಅರ್ಧ ಬೀರದೇವ್ರ ಮುತ್ಯಾಗ ಕುರಿಗಳು ಬಂದಾವ.
ಹೌದು.
ಬೀರದೇವ್ರ ಮುತ್ಯಾಗ ಅರ್ಧ ಕುರಿ ಬಂದಾವ.
ಹೌದು.
ಮುಂದ ಬೀರದೇವರ ಮುತ್ಯ ಗುರು ರೇವಣ ಸಿದ್ಧನ ಹಬ್ಬ ಹೂಡಿದ.
ಹೌದು.
ಆ ಸಮಯದಾಗ ಅಕ್ಕ ಮಾಯಕ್ಕಗ ಕರ್ಕೊಂಡು ಬರೋ ಸಮಯ ಬಂದಿತ್ತು.
ಹೌದು.
ಅಕ್ಕ ಮಾಯಕ್ಕಗ ಕರ್ಕೊಂಡು ಬರ್ಬೇಕಂದ್ರ ಹೋದ ಅಕ್ಕನ ಮನೆಗೆ ಹೋದ ಬಳಕ ಬೀರು ಬಹಳ ದಿನದ ಮ್ಯಾಗ ಬಂದಿ ನನ್ನ ತಮ್ಮ ಅಂತೇಳಿ ಊಟ ಮಾಡಂದಾಗ ನಾ ಹಿಂಗೆ ಊಟ ಮಾಡಲ್ಲಂದ.
ಏನತ್ತಾನ ಬೀರಣ್ಣ ಮತ್ತೆ?
ಮೊದಲೇ ಬೀರದೇವ್ರ ಹಠವಾದಿ ಇದ್ದ.
ಹೌದಾ?
ಏಳ ಹೆಡಿ ಆದಿಶೇಷ ಕರ್ಕೊಂಡು ಬಾ, ಆದಿಶೇಷನ ಮ್ಯಾಗ ಚೌರಂಗ ಮಾಡಿ ಕೂತು ಊಟ ಮಾಡ್ತಂದ.
ಹೌದು ಹೌದು.
ಅವಾಗ ಒಂದು ಹಳ್ಳದ ಮಗ್ಗಲಕ್ಕೆ ಹೋದಳು. ಮೂರು ಕಣ್ಣಿನ ಹುತ್ತಿತ್ತು. ಹುತ್ತಿನೊಳಗ ಆರತಿ ಮಾಡಿ ಹಾಲ ತುಪ್ಪ ಸಕ್ಕರೆ ಉಣಸದ ಒಳಕ್ ಒಳಗ ಏಳು ಹೆಡಿ ಸರ್ಪದ ವಾಸಿತ್ತು.
ಹೌದು.
ಆದಿಶೇಷ ಬಾಯಿ ತೆರೆದ ಹಾಲ ತುಪ್ಪ ಕುಡದ ಹೊರಗೆ ಬರ್ತಾನೆ. ಯವ್ವ, ನನ್ನ ಪೂಜೆ ಮಾಡಿ ನನಗೆ ಹಾಲು ಕುಡಿಸು ಕಾರಣ ಹೇಳು.
ಹೌದು.
ನಾನು ತಮ್ಮ ಹಠವಾದೇನಪ್ಪ, ಬೀರದೇವರ ಪರಮಾತ್ಮನ ಪರ ಅವತಾರಿ ಅದಾನ, ಮನೆಗೆ ಉಳ್ಳಕ ಬಾ ಅಂದ ಬಳಕ ನಿನ್ನ ಚೌರಂಗ ಮಾಡಿ ನಿನ್ನ ಮ್ಯಾಗ ಕೂತು ಊಟ ಮಾಡ್ತಂದಾನ.
ಹೌದು.
ಅವಾಗ ಬೀರದೇವರು ಯಾಕಾಗಲಿ ತಾಯಿ ಬರ್ತಾ ನಡಿ ಅಂತೇಳಿ ತಾಯಿ ಮಾಯಕ್ಕನ ಉಡ್ಯಾಗ ಸಣ್ಣ ರೂಪ ತೊಟ್ಟ ಆದಿಶೇಷ ಮನೆಗೆ ಬಂದ.
ಹೌದು.
ಪಡಸಾರಿಗಾಗ ಬಿಟ್ಟ ಬಳಕ ದೊಡ್ಡ ರೂಪ ತೊಟ್ಟಾಗ ಬೀರದೇವರ ಆದಿಶೇಷ ಅಂದ್ರೆ ಏನು ಚೌರಂಗದಾಗ ಮ್ಯಾ ಒಳಗೆ ಹೋಗಿ ಕೂತು ಊಟ ಮಾಡ್ಯಾನ.
ಹೌದು.
ಇಲ್ಲಿ ಕೇಳೋದ ನೋಡ ಪ್ರಶ್ನೆ.
ಏನು ಕೇಳುದು?
ಬೀರದೇವರ ಆದಿಶೇಷನ ಮ್ಯಾಗೆ ಕೂತು ಉಣಬೇಕಂದ್ರೆ ಹಿಂದಿನ ಜನ್ಮದಾಗ ಅಂತ ಬೀರದೇವರ ಆದಿಶೇಷಗೆ ಏನು ಇದು ಮಾಡಿ ಉಪಕಾರ ಮಾಡಿದ?
ಹೌದು ಹೌದು.
ಬೀರದೇವರ ಆದಿಶೇಷಗೆ ಅಂತ ಉಪಕಾರ ಏನು ಮಾಡಿದ? ಹಿಂದ ಏನು ಸಂಬಂಧ ಇತ್ತು ಇವರಿಬ್ಬರದು?
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನು ಕೇಳುದು?
ಯಾವಾಗ ಗುರು ರೇವಣ ಸಿದ್ಧನ ಹಬ್ಬ ಮುಗಿದ ಬಳಕ ಬೀರದೇವರ ಮುತ್ಯ ಎಲ್ಲ ದೈತ್ರಿಗೆ ಹೊಡೆವಿದ್ದ ಅಕ್ಕ ಮಾಯಕ್ಕ ಹೇಳ್ತಾನ.
ಏನತ್ತ?
ಅಕ್ಕ, ದೈತರ ಸಂಹಾರ ಮಾಡೋದದ ಹೋಗೋದದ, ನನಗೆ ಆಶೀರ್ವಾದ ಮಾಡಂದ ಬಳಕ ಬೀರದೇವರ ಜೊತೆ ದೈತರಿಗೆ ಹೊಡೆಯೋ ಸಮಯದಾಗ ಕೆಲವು ಮಂದಿ ಬೆನ್ನತ್ತಿ ಹೋಗ್ಯಾರ.
ಹೌದು.
ಯಾರ್ಯಾರು ಹೋದರು?
ಹಾ ಹಾ.
ಬೀರದೇವರ ಮುತ್ಯನ ಅರ್ಧ ಕುರಿ ಏನಿದ್ದು ಅರ್ಧ ಕುರಿ ಯಾರಿಗೆ ಕೈಲಿಕ್ಕೆ ಹಚ್ಚದ?
ಹೌದಾ?
ನೋಡ್ರಿ ವಿಷಯ ಹಂಗದ. ಅರ್ಧ ಪಾಲಿಗೆ ಬಂದದ ಕುರಿ ಯಾರಿಗೆ ಕೈಲಿಕ್ಕೆ ಹಚ್ಚದ?
ಹೌದು.
ಆ ಸಮಯದಾಗ ಬೀರದೇವರ ಲಗ್ನ ಆಗಿತ್ತೋ ಏನೋ ಇಲ್ಲೋ?
ಹೌದಾ?
ಒಂದು ವೇಳೆ ಕನ್ಯೆ ಕಾಮರತಿ ಜೊತೆ ಲಗ್ನ ಆಗಿತ್ತಂದ್ರ ಕಾಮರತಿ ಕೌಲಿಗೆ ಯಾರಿಗೆ ಇಟ್ಟನು ಹೇಳೋದು ಇವತ್ತಿನ ದಿಮ್ಮಕ್ಕಿತ್ತದು.
ಹಾ ಹಾ.
ಇದಕ್ಕತ್ತಾರ ಸಿದ್ಧಟಿಗೆ ಪ್ರಶ್ನೆ.
ಹೌದು ಹೌದು.
ತಿರುಗಿ ಮಿರುಗಿ ಬಂದಿದ್ದಿ, ಶೀತ್ನಿ ಯಾವಾಗ ತಿಂದ? ಯಾವ ಗುಡ್ಡದ ಮ್ಯಾಗ ಶೀತ್ನಿ ಅಲ್ಲಿ ಏಸ್ ಮಂದಿ ಕೂತ್ರು? ಶೀತ್ನಿ ಪಾರ್ಟಿಗೆ ಹೋಗಿರು ಅವರು.
ಹೌದಾ?
ಹಾ ನೋಡ್ರಿ, ಹಳೆ ಹಿಂಡಿ ಯಾರು ತಂದ್ರು ನೋಡ್ರಿ, ಪರ್ಸನ್ ಯಾರು ಒಯ್ದ್ರು, ಇದೆಲ್ಲ ಇವನೇ ಮಾಡ್ದಂಗೆ ಕಾಣಿಸ್ತಾನ ಎಳಗ ಅಂಶದ ಮುತ್ತದ ಕೆಲಸ.
ಹೌದು.
ಅಲ್ಲಪ್ಪ, ಪ್ರಶ್ನೆ ಏನು ಕೇಳಬೇಕಾಗ್ಯದ ಕೇಳುವುದೇ ಕೇಳು, ಕೇಳಾರ್ದ ಕೇಳಬೇಡ.
ಹೌದು.
ಈ ಪದ್ಯ ಆದ ಬಳಕ ಕೇಳಿ ಮಾಡೋದು ಜಗತ್ತದಾಗ ಏನು ಲಾಭ ಅದ ಅನ್ನೋದು ನಿಮಗೆಲ್ಲ ಹೇಳೋದದ. ಶಾಂತ ರೀತಿಯಿಂದ ಕುತ್ತು ಗುರು ಸೇವಾದಲ್ಲಿ ತಲ್ಲಿನಾಗತ್ತೆ ಕಳ್ಕೊಳ್ಬೇನ.
ಆಗಲೇಪ್ಪ. ಹಗಲು ಈರಾಳು ನನಗ, ಹಗಲು ಈರಾಳು ನನಗ ಸಂಸಾರ ಯಾಪ, ಸಂಸಾರ ಮಾಡಿ ಮಾಡಿ ತಲೆಗಾಯ್ತು ತಾಪ. ಮಾಯ ಎಂಬುದು ಸರ್ಪ ಕಚ್ಚಾದ ಗುರುವೆ, ಮೈಯಲ್ಲಿ ಬಿಟ್ಟಾದ ಊರುಪ.
ಜಗ ಎಲ್ಲ ಜಾಗೃತ ಮಾಡಿ ನಾನಪ್ಪ, ಹಗಲು ಇರಲು ಗುರುವೇ ನನಗ ನಿನ್ನ ನೆನಪ. ನಿನ್ನ ಹುಡುಕಿ ನನ್ನ ಕಣ್ಣ ಕಪ್ಪಗಾದ ತೋರ್ಸು ನಿನ್ನ ರೂಪ.
ಮನೆಯಾಗ ಮಲಗಿದ್ರ, ಮನೆಯಾಗ ಮಲಗಿದ್ರ ಹತ್ತುವಲ್ದ ಜಂಪ. ಹಲೋ, ಇಂಥದೆಲ್ಲ ಯಾರ ಮುಂದೆ ಹೇಳಲಿಯಪ್ಪ. ಎಲ್ಲ ಬಿಟ್ಟು ನಿನ್ನ ಸನ್ನಿಧಿಗೆ ಬಂದರು ಗುರುವೆ, ಎನಗ ಮಾಡೋ ಮಾಪ.
ಜಗ ಎಲ್ಲ ಜಾಗೃತ ಮಾಡಿ ನಾನಪ್ಪ, ಹಗಲ ಇರಲ ಗುರುವೇ ನನಗ ನಿನ್ನ ನೆನಪ.